ಅವನೊಬ್ಬರು ಅಡಿಗೆ ಮಾಡೋರು ಒಬ್ಬ ಒಬ್ಬ ಯಾರು ನಾವು
ಸರ್, ಅಲ್ಲಿ ಶಾಲೆ ನಾಲ್ಕೇ ಜನ ಮಾಡ್ತಾರೆ ಸರ್.
ನಾ ನಿಮ್ದು ಏನಾದ್ರು ರಿಪೋರ್ಟ್ ಕೊಟ್ರು, ನಾವು ಇದ್ದು ರಿಪೋರ್ಟ್ ಹಾಕ್ತೀನಿ. ನೀವು ಎರಡು ಪರ್ಸೆಂಟ್ ಎಲ್ಲಿ ಸ್ಟಾಪ್ ಇಲ್ಲ, ಟೀಚಿಂಗ್ ಇಲ್ಲ, ನಾನ್ ಟೀಚಿಂಗ್ ಇಲ್ಲ, ಎಲ್ಲಿ ಇಲ್ಲ, ಎಲ್ಲ ಕಡೆ ಅಷ್ಟೇ ಐತಿ. ಮತ್ತು ನೀವು ಇಷ್ಟು ವರ್ಷ ಇಟ್ಕೊಂಡ್ರೆ ಹೆಂಗೆ? ಅಟ್ಲೀಸ್ಟ್ ಟಾಯ್ಲೆಟ್ ಕ್ಲೀನ್ ಇಟ್ಟಿಲ್ಲ. ನೀವು ಬಂದ್ರೆ ಅಲ್ಲಿ ಹೋಗ್ತಾರೆ ಸೀದಾ ಅವರು, ಇವ್ರು ಒಳಗೆ ಬಿಡಂಗಿಲ್ಲ ಅವರು.
ಸರ್, ಇದು ಇರ್ತಲ್ಲ ರೀ, ಡೆಟಾಲ್ ಮತ್ತು ಬ್ರಷ್ ಅವೆಲ್ಲ ಇರ್ತಾವಲ್ಲ.
ನಾಲತವಾಡ ಸಮೀಪದ ಘಾಳಪೂಜಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ತಹಶೀಲ್ದಾರ್ ಬಲರಾಮ ಕಟ್ಟಿಮನಿ ದಿಢೀರ್ ಭೇಟಿ ನೀಡುವ ಮೂಲಕ ವಸತಿ ನಿಲಯದಲ್ಲಿನ ಕೊಠಡಿಗಳ ಹಾಗೂ ಶೌಚಾಲಯಗಳ ಅಶುಚಿತ್ವ ಕಂಡು ಕೆಂಡಾಮಂಡಲರಾದ ಘಟನೆ ನಡೆಯಿತು.
ಹೋಗಿರ್ತಾರ ಇಲ್ಲಿ ನೋಡಿ, ಹಿಂಗೆ ಹಿಂಗೆ ಮಾಡಿ ಹೋಗೋದು.
ಯಾರು?
ಎಷ್ಟು ಬೇಕು ಎಷ್ಟು ತರಬೇಕಲ್ಲ ಕ್ಯಾಬೇಜ್.
ನಮ್ಗೆ ಸರ, ನಾವು ಬಂದಾಗ.
ನೋಡಿ ಕ್ಯಾಬೇಜ್ ಇವೆಲ್ಲ ತೆಗ್ದಾರ. ಏನ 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 ಬೈದಿರುತ್ತೆ, ಎಲ್ಲ ಬಂದು ಉಳಿದ್ರೆ ಎಲ್ಲ ಕೊಳತೋಗಿದ್ದೇವೆ. ಹ್ಮ್ ಇಲ್ಲಿ ನೋಡಿ, ಕೊಡ್ತಾವಲ್ಲ ಇವು. ಹಾಂ ಸರ್. ಹಾಂ, ಇದು ಕೊಡ್ತಾವ ನೋಡಿ ಈಗ. ಹ್ಮ್ ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಗೋಬೇಕು. ಇವು ನೋಡಿ ಕೊಳತಾಗ್ಯದ, ಹಿಂಗೆ ಕಟ್ ಮಾಡಿ ಹಾಕಿ ಹುಡುಗರು ಏನು ಬೈದಿರ ಹೊಸಂಗೆ ಈಗ ಮೂರು ಅಷ್ಟು ಯಾಕೆ ತರಬೇಕು ಸ್ಟಾಕ್? ಹಾಂ, ಈ ಬೈದ ಅದೇ ಕ್ಯಾಬೇಜ್ ಮಾಡ್ತೀರಿ ಡೈಲಿ, ಮತ್ತೆ ಅಷ್ಟೇ ಕರ್ಸಿ ಅಷ್ಟು ಕ್ಯಾಬೇಜ್.
ನೋಡಿ.
ಹಾಂ, ಅಲ್ಲ, ಎಷ್ಟು ದಿನಕ್ಕೆ ಎಷ್ಟು ಹೋಗ್ತಾವ? ಯಾರು ಅಷ್ಟು ಒಮ್ಮೆ ತರಿಸ್ತಾರ ಅವು ಕೊಳೆ ಕೊಳೆಂಗೆ ಉಳ್ತಾವ ಎಲ್ಲ.
ಅಂದ್ರೆ ಇದು ಸಂಖ್ಯೆ ಆಗಲ್ಲ ಸರ್, ವಾರಕ್ಕೆ
ಆಯ್ತು, ಇಷ್ಟು ಯಾಕೆ ತರಬೇಕು ಒಮ್ಮೆ? ಉಳಿದು ನೋಡ್ರಿ, ಎಲ್ಲಿ ಬೆಡ್ಶೀಟ್ ಕಾಣ್ತಾ ಇಲ್ಲ. ಅವ್ರ ಹುಡುಗರು ಹೇಳ್ತಾ ಇದ್ರು ಬೆಡ್ಶೀಟ್ ಇಲ್ಲ ನೋಡು, ಬೆಡ್ಶೀಟ್ ಎಲ್ಲಿ ಕಾಣ್ತಾ ಇಲ್ಲ.
ಇವು ಏಟ್ತ್ ನೈನ್ತ್
ಹ್ಮ್ ಅವ್ರವ್ರು ಹಾಸ್ಕೊಂಡಾರ ಹುಡುಗರು.
ಟೆಂತ್ ಗಿಂತ ಹಿಂಗೆ ಇರ್ತಾವಲ್ಲ ಸರ, ಫಸ್ಟ್ ಫಸ್ಟ್ ಅಡ್ಮಿಷನ್ ಆದಾಗ ಇದು ಸರ್.
ಹಂಗಲ್ಲ ಅದು, ಹಂಗಲ್ಲ ಹೇಳುದು ಕಾರಣ.
ಅಂದ್ರೆ ವರ್ಷ ಸಪ್ಲೈ ಆಗಲ್ಲ ಸರ್ ನಮಗೆ.
ಆಯ್ತು, ಮತ್ತೆ ಇಲ್ಲಂದ್ರೆ ಅಡ್ಮಿಷನ್ ಯಾಕೆ ತಗೋತೀರ ಅವ್ರನ್ನ? ಬೆಡ್ಶೀಟ್ ಕೊಡಲ್ಲ ನೀವು, ಇದು ಇದು ಕೊಡಲ್ಲ ಅಂದ್ರೆ.
ನಾವು ಟೆಂಡರ್ ಇರ್ತದೆ ಸರ್, ನಾವು ಸಪ್ಲೈ ಮಾಡ್ತಾ ಇರ್ತೇವೆ ಸರ್.
ಹೌದ್ರಿ, ನೀವು ಆಯ್ತು, ನಾನು ಅದೇ ಮಾತಾಡ್ತೇನೆ. ನಾಳೆ ಬರ್ತಾರಲ್ಲ ಸರ್, ಬಿಸಿಲು ಬರ್ತಾರಲ್ಲ ನಾಳೆಗೆ. ಅದೇ ಕ್ಯಾಬೇಜ್ ಮಾಡ್ತೀರಿ ಡೈಲಿ, ಮತ್ತೆ ಅಷ್ಟೇ ಕರ್ಸಿ ಅಷ್ಟು ಕ್ಯಾಬೇಜ್.
ನೋಡಿ.
ಹಾ, ಅಲ್ಲ, ಎಷ್ಟು ದಿನಕ್ಕೆ ಎಷ್ಟು ಹೋಗ್ತಾವ? ಯಾರು ಅಷ್ಟು ಒಮ್ಮೆ ತರಿಸ್ತಾರ ಅವು ಕೊಳೆ ಕೊಳೆಂಗೆ ಉಳ್ತಾವ ಎಲ್ಲ.
ಅಂದ್ರೆ ಇಲ್ಲಿ ಸ್ವಚ್ಛ ಆಗಲ್ಲ ಸರ್, ವಾರಕ್ಕೊಮ್ಮೆ.
ಆಯ್ತು, ಇಷ್ಟು ಯಾಕೆ ತರಬೇಕು ಒಮ್ಮೆ?
ಕಳೆದ ಎರಡು ತಿಂಗಳ ಹಿಂದೆ ವಿದ್ಯಾರ್ಥಿನಿಗೆ ಯುವಕನೋರ್ವ ಬಲವಂತದ ತಾಳಿ ಕಟ್ಟಿದ್ದ ಪ್ರಕರಣ ಹಾಗೂ ಅಗ್ನಿ ಅವಘಡದಂತಹ ಘಟನೆಗಳ ಹಿನ್ನೆಲೆ ಸದ್ಯ ಭಾರೀ ನಿಗಾ ಇಟ್ಟಿರುವ ಮೇಲಧಿಕಾರಿಗಳ ಆದೇಶದ ಹಿನ್ನೆಲೆಯಲ್ಲಿ ಭೇಟಿ ನೀಡಿದ ತಹಶೀಲ್ದಾರರು ವಿದ್ಯಾರ್ಥಿಗಳ ವಸತಿ ಕೊಠಡಿಗಳಲ್ಲಿ ಮಕ್ಕಳನ್ನು ಕರೆದು ವಿಚಾರಣೆ ಮಾಡಿದರು.
ಇಲ್ಲಪ್ಪ.
ತಿಂಗಳಿಗೊಮ್ಮೆ ಕಿಟ್ ಕರೆಕ್ಟಾಗಿ ಬರಲ್ಲ.
ಹಾ, ಊಟ ಊಟ ಏನೇನು ಕೊಡ್ತಾರೆ?
ಚಾಟ್ ಚಾಟ್
ಊಟ ಚಲೋ ಐತಿ? ಚಾಟ್ ಪತ್ರ ಕೊಡ್ತಾರ? ಚಿಕನ್ ಕೊಡ್ತಾರ? ಸ್ವೀಟ್ ಕೊಡ್ತಾರ? ತಿನ್ನೋರಿಗೆ ತಿನ್ನೋರಿಗೆ ಊಟ ಸಮಸ್ಯೆ ಇಲ್ಲ ನಿಮಗೆ? ಹೇಳು, ಬಾಳೆಹಣ್ಣು ಕೊಡ್ತಾರ? ಹಾ, ಬೆಡ್ಶೀಟ್ ಇಲ್ಲ.
ಮಕ್ಕಳೊಂದಿಗೆ ಶಾಲೆಯಲ್ಲಿ ಊಟ, ಸಿಹಿ ತಿಂಡಿಗಳು ಹಾಗೂ ಚಿಕನ್ ಊಟ, ಬೆಳಗ್ಗಿನ ಉಪಹಾರ ಕುರಿತು ಮಾಹಿತಿ ಪಡೆದ ಅಧಿಕಾರಿಗಳು ಬೆಡ್‌ಶೀಟ್ ಮತ್ತು ಶೂಗಳು ಸರಿಯಾದ ಸಮಯಕ್ಕೆ ವಿತರಣೆಯಾಗದ ಕುರಿತು ಸಂಶಯ ವ್ಯಕ್ತಪಡಿಸಿದರು.
ಮಾನವ ಹಕ್ಕುಗಳ ಒಂದು ಇದು ಇದೆ, ಕೇಸ್ ಇದೆ.
ಹಾಂ ಹಾಂ ಸರ್. ಹಾಂ
ಅವಾಗ ವಿಸಿಟ್ ಮಾಡ್ಬೇಕಂತ ನಮಗೂ ಇದೆ, ಸರ್ಕಾರದಿಂದ ನಮ್ಮ ಸುತ್ತೋಲೆ ಇದೆ.
ಹೌದು
ಎಲ್ಲಿ ಹೋಗ್ತೀವಿ ಅಲ್ಲಿ ಹಾಸ್ಟೆಲ್ ಒಂದ್ಸಲ ಚೆಕ್ ಮಾಡಬೇಕು ಅಂತೇಳಿ. ಇದು ರಿಮೋಟ್ ಪ್ಲೇಸು, ಯಾರೂ ಬಂದಿರಲಿಲ್ಲ.
ಹೌದು ಸರ್.
ಅದಕ್ಕೆ ನಾನು ಇವತ್ತು ಇಲ್ಲಿ ಹಾಸ್ಟೆಲ್ ಅಂದ್ರೆ ಈಗ ಬಂದು ವಿಸಿಟ್ ಮಾಡಿದ್ದೀನಿ. ಮತ್ತು ಎಸ್ ಆರ್ ಸಿ ಕೇಸ್ ಇನ್ನೂ ಪೆಂಡಿಂಗ್ ಇದೆ.
ಹಾಂ.
ಅದಕ್ಕೆ ಸ್ವಚ್ಛತೆ ಬಗ್ಗೆ ಅವ್ರಿಗೆ ಹೇಳಿದೀವಿ, ತಿಳಿಸಿ ಹೇಳಿದೀವಿ, ಸ್ವಚ್ಛತೆ ಮಾಡ್ರಿ ಅಂತೇಳಿ. ವಾರ್ಡನ್ ಇಲ್ಲ ಅಂತ ಹೇಳಿದ್ರು. ವಾರ್ಡನ್ ಇಲ್ಲ ಅಂದ್ರು ಯಾರು ಇನ್ಚಾರ್ಜ್ ಆದ್ರೆ ಅವ್ರು ಮಾಡಬೇಕು ಕೆಲಸ.
ಈ ಪರಿಶೀಲನೆ ಮಾಡಿದ್ರಲ್ಲ, ಏನು ಅನ್ಸ್ತು?
ಏನಿಲ್ಲ, ಅದೇ ಹೇಳಿದೀವಲ್ಲ, ಈಗ ಸ್ವಲ್ಪ ಟೂತ್ ಪೇಸ್ಟ್ ಇಲ್ಲ ಅಂತ ಹೇಳಿದ್ರು, ಕಿಟ್ ಸರಿಯಾಗಿ ಬಂದಿಲ್ಲ, ಆಮೇಲೆ ಬೆಡ್ಶೀಟ್ ಕೆಲವೊಂದು ಬೆಡ್ಶೀಟ್ಗಳಿಲ್ಲ.
ಹಾಂ.
ನಾವು ಅದಕ್ಕೆ ಮೇಲಾಧಿಕಾರಿಗೆ ತಿಳಿಸ್ತೀವಿ. ನೋಡ್ರಿ, ಅದನ್ನು ಸ್ವಲ್ಪ ನೀಟಾಗಿ ಮಾಡಿಸ್ಬೇಕು. ಮೆಡಿಕಲ್ ಇದರಲ್ಲಿ ಅದು ಮತ್ತೆ ಇನ್ಫೆಕ್ಷನ್ ಆಗ್ಬಾರ್ದು ಒಬ್ಬರಿಂದ ಒಬ್ರಿಗೆ. ನೋಡ್ರಿ, ರೂಮ್ ಕ್ಲೀನ್ನೆಸ್ ಇಲ್ಲ, ಭಾಳ ಅಷ್ಟಿದೆ ಟಾಯ್ಲೆಟ್ಸ್, ಬೆಡ್ಶೀಟ್ ಕೊಟ್ಟಿಲ್ಲ, ಹಾಂ ಕಿಟ್ ಕೊರತೆ ಇದೆ, ಪೇಸ್ಟ್ ಇಲ್ಲ ಕೆಲವೊಂದು ರೂಮಲ್ಲಿ. ಕಿಟ್ ಯಾಕೆ ಬಂದಿಲ್ಲ ಅದು ರೆಸ್ಟ್ ನೋಡ್ತೀನಿ, ತೊಗೊಂಬರ್ರಿ. ನಾನು
ಸರ್, ಅವ್ರು ಮೊದಲೇ ಚಾರ್ಜ್ ಕೊಟ್ಟಿರ್ತಾರೆ.
ನಾನು ಬರ್ತೀನಿ, ಯಾರು ರಿಪೋರ್ಟ್ ಬರ್ಕೊಡು, ನಾನು ಚಾರ್ಜ್ ಕೊಟ್ಟಿಲ್ಲ, ನನಗೇನು ಗೊತ್ತಿಲ್ಲ ಅಂತ ರಿಪೋರ್ಟ್ ಕೊಡು. ಆಯ್ತು.